ನಮಸ್ಕಾರ ರೀ ಶರಣ್ರಿ, ನಾನು ಬಾಜು ಮನೆಯಾಗ ಕುರ್ಕ್ ಬಂದೀನಿ. ಪೇಸಲ್ ಪೇಸಲ ಸುದ್ದಿನೇ ತಂದೆ ನೋಡ್ರಿ. ನಮ್ಮ ಅವ್ವ ಮೊನ್ನೆ ಫೋನ್ ಹಚ್ಚೋಳ್ರಿ, ಆಯ್ತು ತಂಗಿ ಜರ ಮಾರ್ಕೆಟಿಗನ ಹೋಗಮ್ ನಡಿಯ ನೀನ, ಮತ್ತೇನದ ಇದು ಸಾಮಾನಿ ತೊಳದದ ಮಾರ್ಕೆಟ್ದಾಗ ಬಾ, ಮತ್ತು ನೀ ಆ ಕಡೆಯಿಂದ ಬಾ ನಾ ಈ ಕಡೆಯಿಂದ ಬರ್ತೀನಿ, ಮಾರ್ಕೆಟ್ದಾಗ ಬೆಟ್ಟ ಆದ್ರೆ ಆಯಿತು ಬಾ ನೋಡು ಅಂತಂದಳ್ರಿ. ನಾ ಅನ್ಬೇಕಾ, ಏ ಯವ್ವ ನಾವು ಅಲ್ಲವ ಬ್ಯಾಸ್ರಾಗ್ಯದವ, ಎಲ್ಲಿಗನ ಹೋಗ್ಲಕ್ಕ ನನ್ನ ಕೈಲಿ ಆಗಲ್ಲವ, ನಮ್ಮ ಮಮ್ಮಿ ಯಾರಿಗನ ಕರ್ಕೊಂಡು ಹೋಗೋತರಣ ಚಾಲು ಆಯ್ತಲ್ಲ ಅಕ್ಕೋರು ಮಂತ್ರ ನಮ್ಮ ಮಮ್ಮಿದು. ಏನು ಬ್ಯಾಸ್ರ ಬತ್ತು, ಏನು ಕೆಲಸ ಮಾಡ್ದತ್ತೆ ಬ್ಯಾಸ್ರ ಬತ್ತು ನಿಮ್ಗೆ? ಈಗಿನವರಿಗೆ ಬ್ಯಾಸರ ಒಂದು ಜಲ್ದಿ ಬರ್ತದ, ಏನು ಬರಲಿಲ್ಲ ಅಂದ್ರೆ ಭೀ ಬ್ಯಾಸರ ಒಂದು ಜಲ್ದಿ ಬರ್ತದ ನೋಡಿ ನಿಮಗೆ. ಉಂಡು ತಿಂದು ಆಸರ್ಕಿ ಬ್ಯಾಸರ್ಕಿ ಅಂತೀರಿ, ಐ ತಲಿಬಡಿ ನಿಮ್ದೆದ್ರ ಬ್ಯಾಸರ್ಕಿ ಆತ ಬೈಲಿಕ್ಕೆ ಚಾಲು ಮಾಡ್ದೋಳ್ರಿ. ನಂಗೆ ಭೀ ಕರೆನೇ ಅನಿಸ್ತೇವ ನಮ್ಮ ಅವನ ಮಾತಾ. ಮತ್ತೇನು ಕೇಳ್ತೀರಕ್ಕರು ಈಗಿನವ್ರಿಗೆಲ್ಲ ಅಕ್ಕೋರು, ಕುಂತ್ರ ಬ್ಯಾಸರ್ಕಿ, ನಿಂತ್ರ ಬ್ಯಾಸರ್ಕಿ, ಟಿ ವಿ ನೋಡತ್ರ ಬ್ಯಾಸರ್ಕಿ, ಮೊಬೈಲ್ ನೋಡತ್ರ ಬ್ಯಾಸರ್ಕಿ, ಎಲ್ಲಿಗಾರ ಹೋಲತ್ರ ಬ್ಯಾಸರ್ಕಿ, ಮುಂಜಾನೆ ಜಲ್ದಿ ಹೇಳ್ಬೇಕಂದ್ರ ಬ್ಯಾಸರ್ಕಿನೇ ಅಕ್ಕರು. ಬ್ಯಾಸರ್ಕಿ ಅಂದ್ರೆ ಮತ್ತೆ ನಿಮ್ಗೆ ತಿಳಿಯಲ್ಲ, ನಮ್ಮ ಕಡೆ ಬೇಜಾರ್ ಬ್ಯಾಸರ್ಕಿ ಅಂತಾರೆ. ಯವ್ವ ಎಟ್ಟು ಬ್ಯಾಸರ ಎಬ್ಸಿಟ್ರ ಅದ್ಕೇಶನ್ ಯಾರನ್ನ ನಾಲ್ಕು ಮಾತು ಹೆಚ್ಚಿಗೆ ಆಡಿದ್ರೆ ಬ್ಯಾಸರ ಬ್ಯಾಸರ ಬರ್ತದ ಅಕ್ಕೋರು. ಅದ್ರಾಗ ಪರಗೊಳ್ರಿ ನಮ್ಮ ಅವ್ವ ಎಟ್ಟು ಪೇಷನ್ಸ್ಲೆ ಎಲ್ಲ ಕೆಲಸ ಮಾಡ್ತೀವಳ ಅಕ್ಕೋರು, ಬ್ಯಾಸರ್ಕಿ ಅನ್ನೋದೇ ಇರಲಿಲ್ಲ. ಯಾವಾಗ ಕೆಲಸ ಇರಲ್ಲ ನೋಡ್ರಿ ಅವಾಗ ನಮ್ಮ ಅವ್ವ ಬ್ಯಾಸರ ಅಂತ ಅನಿಸ್ತದ್ರಿ. ಏನು ಕೆಲಸನೇ ಇಲ್ಲವ ಬ್ಯಾಸರ, ಏನೇನೇವ ಮಿಕ್ಸರ್ದಾಗೆ ಮಾಡ್ತೀರಿ, ಕುಕ್ಕರ್ದಾಗೆ ಕುದಿಸ್ತೀರಿ, ಪಟ ಪಟ ಅಡ್ಗೆ ಆಗ್ತದ ಹತ್ತು ಹನ್ನೊಂದರ ತನ, ಆಮೇಲೆ ಸುಮ್ಮನೆ ಕೂಡ್ಬೇಕಲ್ಲೇ ಸಂಜೆ ತನ ಬ್ಯಾಸರಲ್ಲ ಅತ್ತೇಳ್ರಿ ನಮ್ಮ ಅವ್ವ. ಒಂದು ಎರಡು ದಿನ ತಂದಿಟ್ಕೊಂಡ್ರೆ ಚಲಿ ಬಡಿಯವ ನಿನ್ನ ಸಿಟಿ ಮ್ಯಾಗ ಭಲೆ ಬ್ಯಾಸರ ಆತ ಬರಾಕಿನೇ ಅಲ್ರಿ. ಹಳ್ಳ್ಯಾಗಿದ್ರ ಕುಳ್ಳು ಮಾಡು, ಕಟ್ಗಿ ಚಮಾಸು, ಒಲಿ ಸಾರ್ಸು, ಅಕ್ಕಿ ಕೇರು, ಗೋಧಿ ಕೇಳು, ಜ್ವಾಳ ಕೇಳು, ಹಿಂಗೆ ಕೆಲಸ ರೀ. ಈಗಿಂದ ಏನಕ್ಕೋರು ಅವು ಗಾಡಿ ಹೊತ್ಕೊಂಡು ಹೋಗೋ ದುಕಾನ್ದಾಗ ಅದೇ ಸೂಪರ್ ಬಜಾರ್ದಾಗ ಅವು ಆಯ್ದಿವೆ ಇರ್ತಾವೆ ಎಲ್ಲ ಅನ್ನೋದು. ಆ ಪ್ಯಾಕೆಟ್ ಡೈರೆಕ್ಟ್ ಚೀಲದಾಗ ಹರಿಯೋದು, ಬುಟ್ಟ್ಯಾಗ ಹಾಕೋದು, ಬೀಸ್ಕೊಂಡೇ ಬರೋದು. ಅದು ಕೇರೋದು, ಕುಟ್ಟೋದು, ಬೀಸೋದನ್ನ ದೂರಿಂದ ಮಾತಾಕೋರು. ಅದು ಬೀಸ್ಕೊಂಡು ಬಂದಿದ್ದು ಬ್ಯಾಗ್ ಬಿಚ್ಚಲಕ್ಕ ನಾವು ಏಸ್ ದಿನ ಮಾಡ್ತೀವಿ, ಅದು ಪೂರಾ ಕ್ಲೀನ್ ಮಾಡ್ಬೇಕಂದ್ರೆ ಮತ್ತೆ ಹಿಟ್ಟು ಎಲ್ಲ ಕಡೆ ಬೀಳ್ತದೆ, ನಿಂದ್ರ ಸಮಾಧಾನ ತೋತ ಅಟ್ಟು ಬ್ಯಾಸರ್ಕಿ ಹಾಕೋರು. ಏನು ಮಾಡ್ತೀವತ್ತ ಬ್ಯಾಸರ್ಕಿ ಬರ್ತದೆ ನಮ್ಮ ಕೆಲಸ ಅನ್ನೋ ಅದೇ ತಿಳಿಯವಲ್ಲಕರು. ಭಾಳ ಮಂದಿ ಸೋಮವಾರ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಬ್ಯಾಸರ್ಕಿವ, ಈ ಸಂಡೇ ಯಾಕನ ಬರ್ತದೆ ನೋಡಿ ಬ್ಯಾಸರ್ಕಿ, ಅದು ಅದು ಭೀ ಅನ್ನೋರು ಹಾಕೋರು. ಫಂಕ್ಷನ್ಗೆ ಹೋಗ್ಲಕ್ಕ ರೆಡಿ ಆಗ್ಲಕ್ಕ ಒಬ್ರೊಬ್ರಿಗೆ ಬ್ಯಾಸರ್ಕಿ ಬರ್ತದೆ. ಇವು ಪರಗಳು ಜೀವ ಜೀವ ತಿಂತಾವ್ರಿ, ಅವು ಏನಾರ ಉಣುಸ್ ಅಂದ್ರೆ ಬ್ಯಾಸರ್ಕಿ ಬರ್ತದೆ, ಎಲ್ಲಿಗನ ಕರ್ಕೊಂಡು ನಡಿ ಅಂದ್ರೆ ಬ್ಯಾಸರ್ಕಿ ಬರ್ತದೆ. ಒಂದೊಂದು ಸಲ ಅನಸ್ತಕ್ಕರು ಏನದ ಜೀವನದಾಗ ಗುರಿ ಬ್ಯಾಸರ್ಕಿ ಬಿಟ್ಟತ್ತ, ಈ ಬ್ಯಾಸರ ಬಿಟ್ರೆ ಜೀವನದಾಗ ಏನೂ ಇಲ್ಲೇನ. ಅದ್ರಾಗ ಎದ್ರಾಗ ಈ ಮೊಬೈಲ್ ಬಂದು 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 ಮಂದಿ ಎಲ್ಲದ್ರ ಮೇಲೆ ಆಸೆನೇ ಹೋಗಿಸ್ಬಿಟ್ಟಾದ್ರಿ. ಮತ್ತೇನು ಕೇಳ್ತೀರಕ್ಕೋರು, ಅವಾಗ ಜೀವನದ ಮೇಲೆ ಲವಲವಿಕೆ ಇರ್ತಿತ್ತಕ್ಕೋರು, ಖಾಂಗ ಖೀಂಗ ಕಲ್ ಹೋಗ್ಬೇಕು ಇಲ್ಲಿ ನೋಡ್ಬೇಕಂತ ಐ ತಲಿಬಿಡಿ ಎಲ್ಲಿ ಹೋತಿ ಏನು ಮಾಡ್ತೀಯ. ಈಗ ಹಿಂಗೆ ಒಂದು ಎಲ್ಲನ ಯಾತ್ರಕ್ಕೆ ಹೋಗ್ಬೇಕವ ಬ್ಯಾಸರ ಉಂಟದ ತನ್ನಡ್ಗೆ ಅಲ್ಲಿ ಮಳೆ ಬಂದು ರಸ್ತೆ ಮೇಲೆ ನೀರು ಹೋಗೋದಕ್ಕಿಂತ ಮುಂದೆ ಎಚ್ಚರ ಅಂದ್ಬಿಡ್ತಾರೆ. ಇವು ಮನೆ ಮಂದಿ ಗಪ್ಪ ಕಾರಾಗ ಸುಮ್ ಕೂಡಿ ಎಲ್ಲಿಗೂ ಹೋಗೋದಿಲ್ಲ ಮಳೆಗಾಲದಾಗ ಆತರ. ಆಯ್ತು ತಡಿ ಬ್ಯಾಸ್ಗ್ಯಾಗ ಹೋಗಮಂದ್ರೆ ಅತ್ಯಂತ ಬಿಸಿಲಿನ ಝಳಕ್ಕೆ ತಾಪಮಾನಕ್ಕೆ ಬಸವಳಿದ ಜನರು ಅಂದ್ಬಿಡ್ತಾರೆ. ಬಿಸಿಲು ಬಕ್ಕುಳದತ್ತ ಎಲ್ಲೂ ಹೋಗೋದು ಬೇಡ, ಇಲ್ಲೇ ಮನ್ಯಾಗ ಎ ಸಿ ಹಚ್ಕೊಂಡು ಕೂಡ್ರಿ ಅತ್ತ. ಚಳಿಗಾಲ ನೋಡಟ್ಗೆ ಚಳಿಯಾದ ಅತಿ ಚಳಿಯಿಂದ ಉಸಿರಾಟದಲ್ಲಿ ಏರುಪೇರು ಅಂತ ಅದು ಒಂದು ಅಮ್ಮ ಅಂತಾರೆ. ಚಳಿಗಾಲದ ಬ್ಯಾಡ ಗಪ್ ಚುಪ್ಲೆ ಹಚ್ಕೊಂಡು ಮುಚ್ಕೊಂಡು ಮನ್ಯಾಗಿರ್ರಿ ಅಂತ. ಹೋಗ್ಬೇಕೆಲ್ಲಿಗೆ ಇದೇ ಮನ್ಯಾಗ ಅಡ್ಗೆ ಮನೆ ಹಾಲ್ ರೂಮ್, ಅಡ್ಗೆ ಮನೆ ಹಾಲ್ ರೂಮ್ ಬಿಟ್ರೆ ಎಲ್ಲೂ ದುನಿಯಾದಾಗ ನೋಡೋದು ಆಗ್ಲಾಗ್ಯದ್ರಿ. ಹಿಂಗಾಗಕ್ಕರು ಬ್ಯಾಸರ ಬಂದ್ಬಿಟ್ರಿ. ಥೋಡೆ ಮಂದಿಗೆ ಹೆಂಗಾಗ್ಯದ ಗೊತ್ತಾಕೋರು, ರಾಟಿಗ ಎಲ್ಲಿಗನ ಹೋಗಂದ್ರೆ ಬ್ಯಾಸರ ಬಂದದ್ರಿ. ಅಂದ್ರೆ ಮನ್ಯಾಗ ಇದ್ದು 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 ರಾಟಿ ಬಿದ್ದದವ್ರಿ. ಎಲ್ಲಿಗನ ಯಾರ ನಡಿ ಅಂದ್ರೆ ನನ್ನ ಕೈಲಾಗಲ್ಲವ ಬ್ಯಾಸರ್ಕಿ ಅಂತಾರ್ರಿ. ಇಂಥ ಪರಿಸ್ಥಿತಿ ಬಂದದ. ಅರೆ ಏನೇ ಅಂದ್ರೆ ಒಂದು ಆಸರ್ಕಿ ಬ್ಯಾಸರ್ಕಿ ಬಾಜು ಇಟ್ಟು ನಾವು ಜಿಂದಗಾನಿ ಮಾಡಿದ್ರೆ ಖುಷಿ ಇರ್ತೀವಿ ನೋಡಿ. ಇಲ್ಲಾಂದ್ರೆ ಮಾನಸಿಕ ಆತದ್ರಿ ಈ ಮಂದಿ. ಕೋವಿಡ್ದಾಗ ಆಗಿಲ್ಲ, ಬಕ್ಕಳ ಮಂದಿ ಮಾನಸಿಕ ಆಗ್ಯದತ್ತ ಕೋವಿಡ್ದಾಗ. ಅದಕ್ಕೆ ಥೋಡೆ ಮಂದಿ ಏನಂದ್ರೆ ಭೀ ಗಪ್ಪಗಾರ ಇರ್ತಾರೆ, ಎಟ್ಟ ಮಾನಸಿಕ ಮಾತಾಡಲ್ಲ ಅಂತ ಅಂತಾರ್ರಿ. ಹಂಗಾತ ಪರಿಸ್ಥಿತಿ. ಅವು ಮೈಕೈ ಬಂದಿದ್ದು ಬ್ಯಾನಿ ಕಮ್ಮಿ ಆತತ್ತ, ಮನಸ್ಸಿಗೆ ಮೈಂಡಿಗೆ ಬಂದಿದ್ದು ಬ್ಯಾನಿ ಕಮ್ಮಿ ಆಗಲ್ಲ. ಅದಕ್ಕೆ ನಿಮ್ಮ ಬ್ಯಾಸರಿಕೆ ಎಲ್ಲ ಹಿಂದಿಟ್ಟು ಓಡಾಡ್ಕೋತ ನಕ್ಕೋತ ಕೆಲ್ಕೋತ ಇರ್ರಿ. ಕಿದಾ ನೋಡ್ರಿ ನಾ ಹೇಳೋ ಸುದ್ದಿ. redfm page ನೋಡ್ಕೋತೀರ ಬರ್ತೀನಿ. ಮತ್ತು ನಾನು ಮಾತ್ರ ಹೆಚ್ಚಾದಂದ್ರೆ ನಿಮಗೆ ಬ್ಯಾಸರ್ಕೆ ಬರ್ತದೆ. ಐ ತಲೆ ಬಡಿ ಈಗೇನು ಹಚ್ಚಳ ಪಟ ಪಟ ಅಂತ. redfm page ನೋಡ್ಕೋತಾರೆ, ಬರ್ತೀನಿ ನಾ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.